ತಂದೆಯ ತಾಯಿಯ ಬಿಟ್ಟು ಬಂದೆ ನೀ ಗೆಳತಿ, ಇಬ್ಬರ ಪ್ರೀತಿಯ ನಾ ಕೊಡುವೆ.
ಸೌದಿಯಲ್ಲಿ ಕೂತು ಮಂಗಳೂರು ಹುಡುಗಿಯರಿಗೆ ಗಾಳ, ಪರಸ್ತ್ರೀಯರ ಜೊತೆ ಪತಿ ರಂಗಿನಾಟ, ಪತ್ನಿಗೆ ಸಂಕಟ. ಒಬ್ಬಳ ಜೊತೆ ರೀಲ್ಸು, ಮತ್ತೊಬ್ಬಳ ಕೈ ಹಿಡಿದು ಪೋಸು, ಥಿಯೇಟರ್ನಲ್ಲಿ ಸಿನಿಮಾ ನೋಡೋಕೆ ಒಬ್ಬಳು, ಗಲ್ಲಿ ಗಲ್ಲಿ ಅಡ್ಡಾಡೋಕೆ ಮತ್ತೊಬ್ಬಳು. ಇದು ಸೌದಿಯಲ್ಲಿ ಕುಳಿತ ಮಂಗಳೂರು ಮನ್ಮಥನ ರಂಗಿನ್ ಕಹಾನಿ. ಇತ್ತೀಚೆಗಷ್ಟೇ ಮ್ಯಾಟ್ರಿಮೋನಿ ಮೂಲಕ ಮದುವೆ ಹೆಸರಲ್ಲಿ ಯುವತಿಯರಿಗೆ ವಂಚಿಸುತ್ತಿದ್ದ ಆರೋಪಿಯನ್ನ ಮಂಗಳೂರು ಪೊಲೀಸರು ಬಂಧಿಸಿದ್ದರು. ಮ್ಯಾಟ್ರಿಮೋನಿ ಮನ್ಮಥ ಅಂಧರಾಗ್ತಿದ್ದಂತೆ ಇದೀಗ ಮತ್ತೊಬ್ಬ ಮಂಗಳೂರು ಮನ್ಮಥನ ಕಹಾನಿ ರಿವೀಲ್ ಆಗಿದೆ. ವಿದೇಶದಲ್ಲೇ ಕುಳಿತು ಮಂಗಳೂರು ಯುವತಿಯರಿಗೆ ಗಾಳ ಹಾಕುತ್ತಿದ್ದ ಗಂಡನ ರಂಗಿನಾಟವನ್ನ ಸ್ವತಃ ಪತ್ನಿಯೇ ಬಯಲಿಗೆಳೆದಿದ್ದಾಳೆ. ಈ ಫೋಟೋದಲ್ಲಿ ಕಾಣ್ತಿರೋ ಸುರ ಸುಂದರನ ಹೆಸರು ಮನೀಶ್. ಸೌದಿಯಲ್ಲಿ ಕೆಲಸ ಮಾಡ್ತಿರುವ ಮನೀಶ್ ಅಲ್ಲಿಂದಲೇ ಮಂಗಳೂರು ಯುವತಿಯರಿಗೆ ಪ್ರೀತಿಯ ಬಲೆ ಬೀಸುತ್ತಿದ್ದಂತೆ. ಟಿಕ್ ಟಾಕ್, ಇನ್ಸ್ಟಾಗ್ರಾಮ್ ಮೂಲಕ ಸಲುಗೆ ಬೆಳೆಸಿಕೊಂಡು ಪ್ರಣಯದಾಟಕ್ಕಿಳಿಯುತ್ತಿದ್ದ ಮನೀಶ್ ಹುಡುಗಿಯರು ಕ್ಲೋಸ್ ಆಗ್ತಿದ್ದಂತೆ ಅವರ ಬಳಿ ಇದ್ದಬುದ್ದ ಹಣವನ್ನ ಲಪಟಾಯಿಸುತ್ತಿದ್ದಂತೆ. ಗಂಡ ಮನೀಶ್ನ ಮಂಚದಾಟಕ್ಕೆ ನೊಂದ ಪತ್ನಿ ಪ್ರೀತಿ ಈಗ ಠಾಣೆ ಮೆಟ್ಟಿಲೇರಿದ್ದಾಳೆ. ಅಂದಹಾಗೆ ಪ್ರೀತಿಗೂ ಮನೀಶ್ ಮೋಸ ಮಾಡಿಯೇ ಮದುವೆ ಆಗಿದ್ನಂತೆ. ಪ್ರೀತಿಯ ಖಾಸಗಿ ವಿಡಿಯೋ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡಿ ಮದುವೆ ಆಗಿದ್ನಂತೆ. ಮದುವೆಗೆ ಮೂರು ದಿನ ಇದ್ದಾಗ ತನ್ನ ಬಳಿ ಹಣ ಇಲ್ಲ ಅಂತ ಸೂಸೈಡ್ ನಾಟಕವಾಡಿದ್ನಂತೆ. ಈ ವೇಳೆ ಮರ್ಯಾದೆಗೆ ಅಂಜಿ ಪ್ರೀತಿ ಪೋಷಕರೇ ಮದುವೆ ಮಾಡಿ ಸೌದಿಯಲ್ಲಿ ಕೆಲಸ ಕೊಡ್ಸಿದ್ರಂತೆ. ಸೌದಿಗೆ ಹೋಗ್ತಿದ್ದಂತೆ ಬಹರೀನ್ ಮಹಿಳೆ ಜೊತೆ ಲವಿಡವಿ ಶುರು ಮಾಡಿಕೊಂಡಿದ್ನಂತೆ. ಇದನ್ನ ಪ್ರಶ್ನಿಸಿದ್ದಕ್ಕೆ ಮನೆಯಿಂದ ಪ್ರೀತಿಯನ್ನ ಹೊರದಬ್ಬಿದ್ನಂತೆ. ಈ ವೇಳೆ ಮನೀಶ್ ಹಿನ್ನೆಲೆ ಕೆದಕಿದಾಗ ಮದುವೆಗೂ ಮುನ್ನ ಹಲವು ಯುವತಿಯರ ಜೊತೆ ಚಕ್ಕಂದ ಆಡಿರೋದು ಗೊತ್ತಾಗಿದ್ದು, ಸೌದಿಯಿಂದ ಮಂಗಳೂರಿಗೆ ಬಂದು ಪ್ರೀತಿ ಗಂಡನ ವಿರುದ್ಧ ದೂರು ನೀಡಿದ್ದಾಳೆ. ಸದ್ಯ ಪ್ರೀತಿ ದೂರಿನ ಮೇರೆಗೆ ಕೇಸ್ ದಾಖಲಿಸಿಕೊಂಡಿರೋ ಮಂಗಳೂರು ಮಹಿಳಾ ಠಾಣೆ ಪೊಲೀಸರು ಮನೀಶ್ನ ವಿಚಾರಣೆ ನಡೆಸಿದ್ದಾರೆ. ಆನ್ಲೈನ್ ಗೆಳೆಯನ ನಂಬಿ ಮದುವೆಯಾದ ಪ್ರೀತಿ ಬದುಕು ಈಗ ಬೀದಿಗೆ ಬಂದಿದ್ದು, ಹಿಂದೆ ಮುಂದೆ ನೋಡದೆ ಲವ್ ಮಾಡುವ ಯುವತಿಯರು ಎಚ್ಚರ ವಹಿಸಬೇಕಿದೆ.